ಪೂರ ತೊಯ್ದವು,
ಮಾತಾಡ್ರಿ.
ಫೋಟೋ ತೊಯ್ದು ಹೋಗ್ಯಾವ್ರಿ ಅಲ್ಲಿ ಪೂರ ಹಳ ಬಂದು.
ಇದು ಅಷ್ಟು 2-3 ದಿನದ ಹಚ್ಕೊಂಡು ರಾಶಿ ಮಾಡಿದೇವ್ರಿ. ರಾಶಿ ಮಾಡಿ ತಂದು ದರಗದಾಗ ಹಾಕಿದೆವು. ಇದು ನಿನ್ನೆ ಮಳೆ ಬಂದು ಅಷ್ಟು ರಾಶಿ ಕಲಾಸ ಹಳ್ಳ ಹೊಕ್ಕು ಪೂರಾ ಕಲಾಸ ಆಗ್ಯಾವ.
ಪೂರ ಕೊಚ್ಕೊಂಡು ಹಳ್ಳದಾಗ
ಏನಿಲ್ಲ, ಇದಕ್ಕೆ ಯಾರ ಮೇಲಾದ ಅಧಿಕಾರಿಗಳು ಸರ್ಕಾರಗಳು ಇದಕ್ಕೆ ನಮಗೆ ಸಂಬಂಧಪಟ್ಟದ್ದು ಇದಕ್ಕಿದ್ದು ಬಂದು ನಮಗಿದು ಪರಿಹಾರ ನೀಡಬೇಕು. ಇದು ನೋಡ್ರಿ, ಏನಿಲ್ಲ, ಈಗ ಪೂರಾ ಕಲಾಸ ಆಗಿ ಹೋಗ್ಯಾವ್ರಿ, ಏನಿಲ್ಲ. ಪೂರಾ ರೈತರು ಭಾಳ ಲಾಸರ, ಪೂರಾ ಹಳ್ಳ ಹಾಕೊಂಡು ಪೂರಾ ಕಲಾಸ್ ರೀ.
ಪೂರ ಹಳ್ಳ ಬಂದು ಹಾಕೊಂಡದ
ಯಾವ ಊರು ರೀ?
ಹಲ್ಕಟ್ಟಿ ರೀ, ಚಿತ್ತಾಪುರ ತಾಲೂಕು ಹಲ್ಕಟ್ಟಿ ರೀ.
ದರ್ಗದಾಗ
ಎಷ್ಟು ಎಕರೆದಾಗ ಹೆಸ್ರು ಬೆಳೆದಿದ್ರಿ?
ಇದು ಒಬ್ರು 20 ಎಕರೆ ಹಾಕ್ಯಾರ, ಇದು 10 ಎಕರೆ ಅದ, 4 ಎಕರೆ ಅದ, ಅಷ್ಟು ಕಚ್ಕೊಂಡು ಹೋಗ್ಯಾರ.
ಅಷ್ಟು ಕೊಚ್ಕೊಂಡು ಹೋಗ್ಯಾವ್ರಿ.
20 ಎಕರೆ ಅದ, 50 ಎಕರೆ ಅದ,
ಏನ್ ಮಾಡೋದು, ಏನು ಉಪಯೋಗ ಇಲ್ಲ. ಎಷ್ಟು ಬಡದಾಡ್ರಿ ಏನು
ಅಂದ್ರೆ
ಏನಿಲ್ರಿ, ಎಲ್ಲ ರೈತರು ಕಲಾಸ್ ರೀ.
ತಲೆ ಖರಾಬ್ ಆಲತ್ತದ್ರಿ. ಆಲ್ರೆಡಿ 5 ಎಕರೆ ಮುಳುಗಿ ಕುಂತದ್ರಿ.
ಅಂದ್ರೆ ಈ ಬೆಳೆ ಎಲ್ಲ ಪೂರ್ತಿ ನೀರಲ್ಲಿ ಮುಳುಗಡೆ ಆಗ್ಬಿಟ್ಟಿದೆ.
ಪೂರಾ ಪೂರಾ ನೀರು ಗುಣಿಗೆ ಏನಿಲ್ರಿ, ಅದಕ್ಕೂ ಬರಪ್ಲೆ ಇಲ್ಲ, ತಿಪ್ಪಿ ಚೆಲ್ಲಪ್ಲೆ ಇದು ಏನಿಲ್ಲ ನೋಡ್ರಿ. ಸರ್ಕಾರ ನೋಡ್ರಿ, ಯಾರು ತಗೋಪ್ಲೆ ಇಲ್ಲ ಇದಕ್ಕೆ.
ನೀವು ಸರ್ಕಾರಕ್ಕೆ ಏನಂತ ಮನವಿ ಮಾಡ್ತೀರಿ?
ಸರ್ಕಾರಕ್ಕೆ ಏನು ಪರಿಹಾರ ಕೊಡ್ಬೇಕು ನಮಗೆ ಗೌರ್ಮೆಂಟ್, ಯಾರು ಅಧಿಕಾರಿಗಳಾರ ಬಂದು ನೋಡಿ ನೋಡಿ ಕೊಡೋನು.
ಅಂದ್ರೆ ಇಲ್ಲೆಲ್ಲ ಬೆಳೆದಿರ್ತಕ್ಕ ಎಲ್ಲ ರೈತರದ್ದು ಇದೆ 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 ಇದೆ.
ಎಲ್ಲ ರೈತರು ಇಲ್ಲಿ ನಿಂತು ನೋಡಿ, ಈಗ ಟ್ರ್ಯಾಕ್ಟರ್ಗಳು ಈಗ ಗಾಡಿಗಳವ, ದುನಿಯಾ ಜನ ಅದ, ಈಗ ಮಿಷಿನ್ಗಳವ, ಇಷ್ಟೆಲ್ಲ ಅದ ನೋಡ್ರಿ. ಇಷ್ಟೆಲ್ಲ ಏನಿಲ್ಲ ಅಂದ್ರೆ 4-5 ಮಂದಿ ಅದ ನೋಡ್ರಿ.
ಅಲ್ಲಿ ಹೊಲ್ದಾಗ ಹಾಕಿದ್ದು ಮಳೆಗೆ,
ಹೊಲ್ದಾಗ ಹಾಕಿದ್ದು ಅದು ಲಾಸ್, ಇಲ್ಲಿ ಇದು ಲಾಸ್ ರೀ.
ಅದು ಲಾಸಿ ತಂದು ಹಾಕಿದ ಮ್ಯಾಗ ಪೂರ 5 ಎಕರೆ ಕೊಚ್ಕೊಂಡು ಹೋಯ್ತು ನೋಡ್ರಿ ಆಲ್ರೆಡಿ.
ಇಲ್ಲಿ ತಂದು ಹಾಕಿದ್ದು ಇಲ್ಲಿ ಲಾಸ್, ನೀರಾಗೆ ಹೋಗ್ಯಾವ.
ಅಂದ್ರೆ ಇದೆಲ್ಲ ರಾಶಿ ಆದ್ಮೇಲೆ ಬಂದಿರತಕ್ಕಂಥ ಮಳೆಗೆ.
ಇಲ್ಲ ಮೊದಲನು ಬಂದದ್ರಿ, ಈಗ ರಾಶಿ ಆದ್ಮೇಲೆ ಹಳ್ಳ ಹೊಕ್ಕದ್ರಿ ಇದು
ಹಳ್ಳ ಹಾಕೊಂಡದ್ರಿ, ಒಣಗಕ್ ಹಾಕಿದೆವು, ಹಳ್ಳ ಹಾಕೊಂಡದ್ ಏನ್ ಮಾಡ್ತೀವಿ.
ಹೊಳ್ಳ.